ಬೆಳದ್ ನಿಂತ ಮಗ ಅದಾನ, ಲಗ್ನ ಮಾಡೀನಿ, ಮನಿ ಬಿಟ್ಟ ಬರೋಲ್ಲ ಹಡ್ಸಿ ಮಗ. ಈಗ ಹೊಸದಾಗಿ ವ್ಯಾಪಾರ ಬೇರೆ ಮಾಡಾಕತ್ತೇನ, ಯಾಕಾಡಿ ಹೊಕ್ಕಾನೋ ಯಾಕಾಡಿ ಇಲ್ಲೋ, ಗಾಡಿ ಒಂದ್ ಮಾಡ್ಯಾನ, ಇಲ್ಲಿ ಅದಾನಂದ್ರ ಅಲ್ಲಿಗೆ, ಅಲ್ಲಿ ಅದಾನಂದ್ರ ಇಲ್ಲಿಗೆ. ಗೌಡ ಅಲ್ಲ ಅಡಿಸಿ ಮಗನ, ಲಗ್ನ ಮಾಡಿನಿ ಮಾಡಿನಿ ಒಂದಿಟ್ಟು ಮನಿ ಬಿಟ್ಟು ಅಡ್ಯಾಡು ಅಲೇ. ಮನ್ಯಾಗ ಇರಾಕಲ್ಲ ಹೊಟ್ಟಿಗೆ ಮಗನ ಬೇಕಲ್ಲ. ನಾಳೆ ನಾ ಸತ್ತಿಂದ ಈಗ ಏನ್ ದುಡಿ ನಾನೇ ದುಡಿದು ಬಿಡು ಅಂದೆ, ಮತ್ ಪಾಲಕ್ ಬಂದಿದ್ದ ಆಸ್ತಿ ನೀನ್ ಹೆಸರು ಬಿಡಿಸ್ಕೊಂಡಿ ಅಲ್ಲೇ. ಹಾ ಅಲ್ಲಿ ನೀ ಮಣ್ಣಿ ಉಳ್ಳಾಗಡ್ಡಿ ಹಚ್ಚಿನಿ, ಬದ್ನಿ ಗಿಡ ಹಚ್ಚಿನಿ, ಮೆಣಸಿ ಗಿಡ ಹಚ್ಚಿನಿ, ಹೊಲ್ದಾಗ ಒಣಗಕತ್ತಿ ಅವು. ಅವಕ್ಕೊಂದಿಟ್ಟು ಮಟ್ಟಿ ಅದು ಹೊಡೆದು ನೀರದು ಉಣಸು.
ಏ ಮೊಟ್ಟೆ ಹೊಡಿ ಅಂದ್ಯಾ?
ಹಾ ಮಟ್ಟಿ ಹೊಡಿ.
ಏ ಹೊಡಿತೀನಪ್ಪ, ಹೊಡಿತೀನಿ.
ಮತ್ತೆ ಕರೆಂಟ್ ಎಲ್ಲಿದಾವು?
ಏ ಇಲ್ಲ ಇಲ್ಲ, ಹೊಡಿತೀನಿ, ಮೊಟ್ಟೆ ಹೊಡಿತೀನಿ. ಅರೇ ಎಷ್ಟು ಬಜಾರ್ ನಿರ್ಸಾಗ ಇದೊಂದು ರಾಸ ಅದ. ಓ ಹೋ ಹೋ ಓ ಹೋ. ಏ ನಮ್ಮ ಅಪ್ಪ ಅಂದಂಗ ಅವನು ಹಡ. ನಾನು ಹೊಲ ಕಡೆ ಬಂದೇ ಇಲ್ಲ. ಎಂದ್ ಲಗ್ನ ಆಗಿನ ಆಗಿನ ಮರೆ ಅಡ್ಗೆ ಮನೆ ಹಿಡಿದ ಬಿಟ್ಟೇ ಇಲ್ಲ. ಒಟ್ಟು ಭಾಳ ಒಣಗ್ಯದ, ಬದನಿ ಗಿಡ ಒಣಗ್ಯಾವು, ಟಮಾಟ ಗಿಡ ಒಣಗ್ಯಾವ. ಓ ನಿನ್ನ ಮಂಜ ಹೊಲಿ, ಇದ್ರಾಗ ಸಡ್ಲ ಬಿಟ್ರೆ ಕೆಲಸ ಆಗಂಗಿಲ್ಲ. ಹೊಡಿತೀನಿ ಮಟ್ಟಿ ಮಟ್ಟಿ ಹೊಡೆದ್ರ ಅವನು ಅವನ ಹಡ ಆರಲ್ಲಿ ನಾಲ್ಕಲ್ಲಿ ಎತ್ತ ಏನಿದ್ರಾಗ ಎತ್ತಿಂದರ ತಿಳಿಬೇಕು ಅಂದು, ಇಲ್ಲಕ್ಕೆ ನಾಂದರ ತಿಳಿಬೇಕು ಅಂದು. ಸಂಗ್ಯಾ ಸರಿಯಲ್ಲ ಅವತ್ರಕ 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 ಕರಿಯತ್ತ ಕಾಳಿಗ ಬಿಳಿಯತ್ತ ಮಾಳಿಂಗ ಸರ್ಕಾರದತ್ತ ಅವಸರ್ಕ ಅವಸರ್ಕ ಬಾ. ಹೋಗವನ ಕೈಯಾಗ ಒಳಿವೆರಡ ಒಂದೂರ, ಹೋಗೋ ನಿನ್ನ ದಾರಿ ಬಹುದೂರ, ಹೋಗೋ ನಿನ್ನ ದಾರಿ ಬಹುದೂರ, ಸಂಗಮದ ತೇರ ತರಬೇವ ನಿನಗಾಗಿ. ಅವಸರ್ಕ ಅವಸರ್ಕ ಅವನಿಗಾಚ ಮ್ಯಾಲಲ ಒಳದ ಹುಲಿಗಜಿ ಕಟ್ಟಗೊಂಡು ಕಡಿಸುತ್ತ ತಿರುಗಿ ಬರ್ತಾವ.
ಒಟ್ಟ ಅವನ ಏನು ಯಾರು.
ಅಲ್ಲ ಹೆಸರಾದ ಕಲ್ಲ ಕೊಡಕಲ್ಲ, ಹೆಸರಾದ ಕಲ್ಲ ಕೊಡಕಲ್ಲ, ಬಸವನಗ ಹಸರಗಲ್ಲಿ ಹೊಲಿಸೇನ ಅವಸರ್ಕ ಅವಸರ್ಕ ಈಗ ನನ್ನ ಕವಲಿಗೆ ಅದನ.
ಏ ಇದು ಬ್ಯಾಕೊಂಡು ಈರಪ್ಪ ಲುಂಗಿ ಐತೆ ತಮ್ಮ, ಒಕ್ಕೊಂಡು ಬತ್ತ.
ಏ ಇಲ್ಲಿ ಹೋಗಿಬೇಡ ಹೋಗಿಬೇಡ, ಈರಪ್ಪಂದರ ಇರ್ಲಕ್ಕ ಯಾ ಅಣ್ಣಗೌಡಂದರ ಯಾಕಿರ್ಲಕ್ಕ, ಆ ಕಡೆ ಹೋಗ್ಲಿ.
ಏ ತಮ್ಮ, ಇದು ದಿನ್ ಈಗ ದಿನ್ನಿ ಹಂಪಣಿಗೆ ಒಂದು ದೋತ್ರ ಐತೆ ಯಪ್ಪ, ಒಕ್ಕೊಂಡು ಹೋಗ್ತೀನಿ.
ಯಾಕ ಯಾವ ದೊಡ್ಡವಾಯಿ ಬೇಡ ಯಾವ್ದು ನಮ್ಗ?
ಇಲ್ಲ, ಈ ಈ ಬ್ಯಾಕೊಂಡು ಬಸ್ಸೊಂದರೆ ಒಂದು ಲುಂಗಿ ಒಕ್ಕೊಂಡು ಹೋಗ್ತೀನಿ ಯಪ್ಪ ತಮ್ಮ.
ಹಾ ಏ ಯಾರ್ದು ಬೇಡ ಯಾರ್ದು ಬೇಡ.
ಅಯ್ಯ ತಮ್ಮ, ಹಿಂಗಂಗ ಯಪ್ಪ, ನಮ್ಮ ಅಪ್ಪ ಶಾಣೆ ಅಲ್ಲಪ್ಪ ನೀ.
ಏ ಏನ್ ಏನ್ ನಿಮ್ಮ ಅಪ್ಪನೂ ಇಲ್ಲ ನಿಮ್ಮ ಅವನು ಇಲ್ಲ, ಆ ಕಡೆ ನಡಿ ನಡಿ, ಹೋಗ ಹೋಗ ಆ ಕಡೆ ಹೋಗ.
ಏನ್ ಅಯ್ಯ ತಮ್ಮ, ಅದು ಬೇಡ ಯಪ್ಪ ನಾ.
ಏ ಮುದುಕಿ ಹೇಳಿದ ಕೇಳ್ತಾ ಇಲ್ಲ? ನಮ್ ಬೆಳೆ ಒಣಗ್ಯಾದ, ನಮ್ದು ಆ ಕಡೆ ಕೇಳಕತ್ತ, ನನಗೆ ಎಷ್ಟು ಕಿರಿಕಿರಿ ಆಗ್ಯದ. ನಮ್ಮ ಅಪ್ಪ ಹೊಸ ಹೊಸ ಹಚ್ಚನ ನೀರು ಉಣ್ಸಕ ಬಂದಾಳಿದೆ. ಅಪ್ಪ ಅನ್ನಗೊಂಡು ಚಾಟತ್ತ ಬ್ಯಾಕಣ ಬಸಪ್ಪನ ಲೋಕಿ ಅತ್ತ ಈರಪ್ಪನ ಏ ಮನಗಂಡ ಲಕ್ಕ
ಏ ಅಯ್ಯ ತಮ್ಮ, ಇಲ್ಲ ಯಪ್ಪ, ಇದು ಒಂದೇ ಹೋಗತ್ನಿ.
ಬ್ಯಾಡವ ಬ್ಯಾಡ, ಪುಣ್ಯ ಆಗ್ತಾನೆ.
ನನ್ನ ಹಾಟಗಳು ಹಿಂಗೆ ಮಾಡ್ತಾವ ಮುದುಕರ ಅಂದರೆ ಏನು ಮಾಡೋದು ಯವ್ವ, ಸಾಕಾಗೈತಿ ಇವ್ರ ಕಾಲಾಗ ನನ್ನ ಹಾಟನ ಮಕ್ಕಳು ನಮ್ಮಂತ.
ಕಂಬಿಯ ಹೊತ್ತಣ ಪಲ್ಲಕ್ಕಿ ಹೊತ್ತವರ ಮೆಲ್ಲಕ ನಡೀರಣ್ಣ, ಕಲ್ಲಾಗ ಕಾಲಾದ್ರ್ಯಾವೋ, ಕಲ್ಲಾಗ ಕಾಲಾದ್ರ್ಯಾವೋ ಸಿದ್ದರಾಯನ ಪಲ್ಲಕ್ಕಿನ ಮುತ್ತ ಉದ್ರ್ಯಾವೋ. ಕೊಳ್ಳಾಗ ಕಾಟನಿ ಉಡಿಯಾಗ ಪುಟಾಣಿ ಎಂದ ಮೇಣರದೆ ಚಿಟಗಾನಿ, ಎಂದ ಮೇಣರದೆ ಚಿಟಗಾನಿ ನಿನ್ನ ಗಂಡ ಚಿನಿಯಾಡಿ ಕಣ್ಣ ಕಳ್ಕೊಂಡು ಅವಸರ್ಕ ಅವಸರ್ಕ
ಅಪ್ಪದ ಹರಿ ಓ ಬಾ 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 ಬಾ.
ಕಿತ್ತೂರ ಚಾನಮ್ಮ ಕಿತ್ತೂರ ಬಿಡುವಾಗ ಏಳನೂರೆಮ್ಮಿ ಅಳಿಗಾರ ಅವಸರ್ಕ ಅವಸರ್ಕ
ಬಾ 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 ಬಾ. ಓ ಕಾವ್ದು ರೊಕ್ಕ ನೀರ ಅವನು ಹ್ಯಾಂಗ ಮೇಯ್ಸ್ಬೇಕು ಎತ್ತ ಮೇಯ್ಸಿದ್ರು. ಏ ವಾ
ಏ ತಮ್ಮ, ಇದು ಒಂದು ಸುನಿಲ್ ಗೌಡ ಹಾದೇ ದೊಡ್ಡ ಹೇಳ್ತಾಳ, ನಾನು ಒಕ್ಕೊಂಡು ಹೊಂಟಿನಿ ಅಯ್ಯಪ್ಪ.
ಸುನಿಲ ಗೌಡಂದ
ಹ್ಞೂ, ಬಸ್ ಸ್ಟ್ಯಾಂಡಾಗ ಅವ್ನು ಯಾರು ಹೋಗ್ಯಾರಲ್ಲ, ಅದಕ್ಕೆ ನಾವು ಒಕ್ಕೊಂಡು ಹೊಂಟೀನಿ ಅಯ್ಯಪ್ಪ. ಒಕ್ಕೊಂಡು
ಹಡ್ಸನ ಮಗ ಸೊಡ್ಡಾಗ ಹೇತ್ವಾ ಏನ್ ಮತ್ತೊಂದ್ ಜಾಗ ಇಲ್ಲ, ನನ್ ಸೊಡ್ಡಾಗ ಹೇಳ್ತಾನ.
ಏ ತಮ್ಮ, ಇದು ಒಂದೇ ಒಕ್ಕೊಂಡು ಹೋಗ್ತೀನಿ ಅಯ್ಯಪ್ಪ.
ಓ ಹೋಗ ಕಡೆ ಕಿರಿಕಿರಿ. ಅದು ಸುನಿಲ್ ನೋಡಿ ಸಾಧ್ಯ ಹಡ್ಸನ ಮಗ ಇಲ್ಲೇ ಹೋಗದ. ಹಾ
ಇಲ್ಲ,
ಹೋಗ್ ಹೋಗ ಆ ಕಡೆ. ಅಲ್ಲೇ ಮುತ್ತೆ ಅಂತ ಮುತ್ತೆ ಅಂದ ಮೊಮ್ಮಗಂದ ಅಲ್ಲೇ ನಾ ಬೇಕಾದಂಗ ಮನೆ ಮಕ್ಳು ಹರಿ ಬರ್ತದ, ಅಲ್ಲೇ ಹರಿಯಾಗ ಹೋಗ್ಕೋಣ. ಹೋಗ್ ನೀನು ಹೋಗಿ ಅಲ್ಲೇ ಹರಿಗೆ. ಬಾ ಬಾ. ಅಕ್ಕ ತಂಗ್ಯಾರ ನಾವು ಅಚ್ಚ ಮುತ್ತೈದ್ಯಾರೋ ಚುರ್ಕ ಚುರ್ಕ
ರುದ್ರೋಡ ಮಾಮ, ರುದ್ರೋಡ ಮಾಮ,
ಹತ್ತಿ ಈ ಕಡೆ ಬಂದೆ ಆ ಕಡೆ ನೋಡಕತ್ತೀನಿ, ಈಗ ಬರ್ತಾಳ ಆಗ ಬರ್ತಾಳ, ಈಗ ಬರ್ತಾಳ ಆಗ ಬರ್ತಾಳ ಅಂತ ಹೇಳಿ
ಯಾಕೆ ಮಾಮ, ಯಾಕೆ ಮಾಮ ಅಂತ ಹೇಳತ್ತೀಯ?
ಏನ್ ಮಟ್ಟೆ ಹೊಡ್ಯಾತ್ತೀನಿ ಬಾ.
ಮಟ್ಟಿ ಹಿಡಿಯಾಕತ್ತೀಯ?
ಹ್ಮ್, ಭಾಳ ದಿನಕ್ಕೆ ಬಂದಿಲ್ಲ ಯಾಕ?
ಏನ್ ಹಿಂಗೆ ಮನೆ ಬಿಡಂಗಿಲ್ಲ ಇವ್ ಸುಮ್ಮನೆ ನಾನು ಸಡುತ್ತಾಗ ಬರಕ್ಕಿ ಹೋಕಿ.
ಯಾ ನೀನು ತುಡುಗಲೆ ಬರಕ್ಕೆ ಬಿಡು.
ಹ್ಮ್ ಹ್ಮ್ ಯಾಕೆ ಮಾಮ ಒಂದು ಗಿಡ್ಡ ಅಂದ್ರೆ ಒಂದು ಎತ್ತರ ಮಾಡಿ ಎತ್ಗಳು
ಹ್ಮ್, ಒಕ್ಕ ಒಕ್ಕ. ಇದು ಜರ ಇದು ಇದು ಮಳೆಗಾಲದಾಗ ಹುಟ್ಟಿಲ್ಲ, ಇದು ಇದು ಒಂದ್ ಬರಗಾಲದಾಗ ಹುಟ್ಟ್ಯದ.
ಭಾಳ ಮೇ ಅದ. ಹಾ ಅದು
ಇದು ಪಕ್ಕ ಮಳ್ಯಾಗ.
ಮಳ್ಯಾಗ ಎಟ್ಟು ಮೀಸರು ಹಂಗೆ ಅದು ಅದು ಕಸು ಭಾಳ ಎತ್ತದು.
ಏ ಅಕ್ಕ, ಇದಕ್ ಗೂಡು ಈ ದೇಶ ಗೂಟಿಗೆ ಕಟ್ತೀನಿ ನಾನು. ಆದ್ರ
ಹ್ಮ್ ಅದೇ ಮಾ ಸುಮ್ಮನೆ ನಾನು ಮಾಮ ಈ ಸಲ ಬೆಳಿ ಪಳಿ ಚಲೋ ತಂದಿ ಮಾಮ ಅದೆಲ್ಲ.
ಏ ಅದೇನ್ ಈ ಕಡೆ ಮಾತಿಲ್ಲ ನೋಡು, ನೀ ಒಕ್ಕದ್ರೆ ಹೋಗಿ ಒಕ್ಕೋ ಒಕ್ಕೋ ಒಕ್ಕೋ.
ಹಾ ಹೆಚ್ಚುಕಡೆ ಚಾಲು ಮಾಡ್ಕೊಲ್ ಮಾಮ ಖಾಲಿ ಅದು
ಏ ನೀ ತೆಳ ಅಕ್ಕ, ನಿನ್ ಯಾಕಡೆ ಅನುಕೂಲ ಆಗ್ತದ ಆ ಕಡೆ ಒಕ್ಕೋ.
ಹೊಲ ಅಂದೆ ಅಂದೇನಮ್ಮ.
ಎಲ್ಲ ನಿಂದೆ ಅದ, ನಾನು ನಿಂದೆ.
ಹಾ ಅದೇ ನಮ್ಮ ನಿಮ್ಮ ಅಮ್ಮಗೆ ಹೇಳ್ತಿದ್ದ ಒಂದು ಅರಿಬಿತ್ತ ನಾನು ಹೆಂಡ್ತಿ ಹೋಗಿಲ್ಲ ನಾನು ಕೊಟ್ಟು ಕಳ್ಸ್ಯಾಳ.
ಏ ಏನು ಬೇಕಾದ ಇಲ್ಲ ಇಲ್ಲ, ಒಕ್ಕೋ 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 ಒಕ್ಕೋ.
ಹಾ ಒಕ್ಕಲೆ. ಹ್ಞೂ
ಜಲ್ಲಿಲ್ಲ ಇದ್ರಾಗೇನು.
ಜಲ್ಲ ಒಕ್ಕಲೇನು?
ಏ ಆರಾಮ್ ಸರಿ ಒಕ್ಕೋ.
ಓಕೆ ನಂದೇ ಅಪ್ಪ ಹೊಲ ಇದು, ನಂದೇ ಹೊಲ.
ಹಾ
ಹಾಂ ಹಿಡ್ಕೊಪ್ಪ.
ಕುಂಟೋಜಿ ಬಸವಣ್ಣನೇ ಕುಂಟ ನನ್ನವರ್ಯಾರೋ ಮಂಟಪದಾಗ ಮಲಿಗ್ಯಾನೋ. ಇಲ್ಲ ದೂರತ್ತಿನ ಇದ್ದೆ ಎತ್ತ ಆ ಕಡೆ ಜಗ್ಗಿದವು ಜರ. ಹಾ ಜರ ರೂಢ ಬಿದ್ದದ ಅವಕ್ಕೂ. ಮಂಟಪದಾಗ ಮಲಿಗ್ಯಾನ ಬಸವಣ್ಣ ಎಂಟ ದಿನಕ್ಕೊಮ್ಮೆ ಎಲ್ಲಿ ಪೂಜೆ ಅವಸರ್ಕ. ಏನ್ ಮುದುಕಿ
ಏ ತಮ್ಮ,
ಎಲ್ಲಿ?
ಏ ತಮ್ಮ, ನೋಡಿಲಿ, ಇದು ಹಿಲ್ಗೋಡಿ ಸಂಗಡೊಂದು
ಹಾ ಏ ಯಾ ಇರ್ಬಾರ್ದು ಸಂಗನ ಮಾಡೋದು ಬೇಡ, ಯಾವ ಮರ್ನೂರ್ ಬಸಪ್ಪನ ಬೇಡ, ಯಾವ ಜಾಲಿ ಬಸವಣ್ಣ ಮಾವಂದ್ ಬೇಡ.
ಅಲ್ಲ. ಅಯ್ಯ ಏ ಏ ಏ ತಮ್ಮ,
ಯಾವ ನಾನ್ ನೋಡಿ ಹಿಡ್ಕೊತೀನಿ ತಾಯಿ ಹೋಗು.
ಏ, ಅಕ್ಕಿ ಅಕ್ಕಿ ಒಕ್ಕತ್ತಾಳಪ್ಪ.
ಆಕಿ ನಮ್ಮಕ್ಕಿದ,
ಅಯ್ಯಪ್ಪ,
ಆಕಿ ನಮ್ಮಕ್ಕಿದ, ನೀ ಹೆಂಗ್ ಮಾಡಕ್ಕಿ?
ಏ ಇದು ಒಂದೇ ಒಕ್ಕದ.
ನಮ್ಮ ನಡೆದ್ರೆ ಮುದುಕರು ಪದಕರು ಬರ್ಬೇಡ್ರಿ ಕಡೆ ಹೋರಿ.
ನನ್ನ ಹಾಟನ ಮಕ್ಕಳು ನಮ್ಮಂತ ಮುದುಕರು ಯಾರು ಹಿಂಗೆ ಮಾಡ್ತಾವು. ಆಕಿ ಮಗ್ಗಲ ಮನೆ ನೋಡು, ಕುಡಿ ಹೆಂಗೆ ಒಕ್ಕೋತಾನ ನನ್ನ ಹಾಟನ ಮಗ. ಬಾಸಿಂಗ ಇರ್ಲಿ, ಬಂಡದಾರ ಕಟ್ಟಿಸ್ಲಿ.
ಆತರ್ಕ ಆತರ್ಕ ಆತರ್ಕ.
ನನ್ನ ಹಾಟಗಳು ಹೆಂಗ್ ಮಾಡೋದು?
ನಿನಗೂ ಹೆಂಡತಿ ಆಗ್ಲಕತ್ತೀನಿ. ನಮ್ಮ ಕೆಲ ಒಂದ್ ಬೇಸೆ ಒಕ್ಕೊಳ್ಳಲಕ್ಕ ನಾ ಹತ್ತೀನಿ ನೀನು.
ನನ್ನ ಆಟಗಳು ನಮ್ಮ ನನ್ನ ಆಟಾಗ ಚಪ್ಪಲಿ ಹೊಡ್ಬೇಕು. ನನ್ನ ಆಟ ಹೋತ ನನ್ನ ಆಟ. ನಮ್ಮಂತ ಮುದುಕರ ನಾನು ಹಿಂಗೆ ಮಾಡ್ತಾವು, ಹೆಂಗ್ ಮಾಡೋದೇವ? ಮುದುಕರಿಗೆ ಒಂದು ಕೂಡ ನೀರು ಹಾಕ ಹಾಕಲ್ಲ. ಅವಕ್ಕೆ ಏನ್ ಬಡ್ದು ತಿಪ್ಪಿ ಹೋಗಿದ್ರೆ ಹೋಗಿ ಬರ್ತಾನೆ ನನ್ನ ಆಟ.
ಬೇಸೆ ಬಾಯಿಲಿ ಹೇಳಿದ್ ಕೇಳ.
ಆ ನನ್ನ ಆಟ ಆಗೋಳೆ ನನಗೆ ನನ್ನ ಹಿಂಗೆ ಮಾಡ್ತಾರೆ. ನನ್ನ ಬಾಯಾಗ ಮಣ್ಣು ಕೂತು ನನ್ನ ಆಟ.
ಏ ಮುದುಕಿ, ಆಕಿ ನಮ್ಮ ಫ್ರೆಂಡ್ ಅದ.
ಪ್ಯಾಂಟ್ ಅದಾಳ, ಮುಕ್ಕಳ ಪ್ಯಾಂಟ್ ಬಡಿತಾಳ, ಮುಕ್ಕಳ ಪ್ಯಾಂಟ.
ಹಾ, ಫ್ರೆಂಡ್ ಯಾಕೆ ಆಕಿ ಯಾಕೆ ಬಡಿತಾಳ? ಆಕಿ ನಮ್ಮ ಫ್ರೆಂಡ್ ಅದ ಒಕ್ಕೊಳ್ಳಿ. ನೀ ನಮ್ಮ ಫ್ರೆಂಡ್, ನನಗೆ ಹತ್ತಿ ನಮ್ಮ ಅಪ್ಪಗೆ ಹತ್ತಿ, ಏನ್ ಸೀರೆಗೆ ಹತ್ತಿ, ದೋತ್ರಕ್ಕೆ ಎಲ್ಲಿ ಹತ್ತಿ?
ಏ ತಮ್ಮ, ನಿನಗೆ ಒಪ್ಪಗೆ ಹತ್ತಲ್ಲ, ಒಟ್ಟರಿಗೆ ಹತ್ತನ ಅಯ್ಯಪ್ಪ ನಾನು.
ಎಲ್ಲಿ ಅಲ್ಲೇ ಹತ್ಕೋತ ಹೋಗು.
ನೋಡ್ರಿ ಆಕಿ,
ಹೋಗ, ಕಾಲು ಹಿಡ್ಕೋತ ನಾನು ಎಡ್ಡು ಒಮ್ಮೆ ಹಿಡ್ಕೋತ ನನ್ನ ಕಾಲು.
ನೋಡ್ರಿ ಯವ್ವ ಹೆಂಗ್ ಮಾಡ್ತಾ.
ಈ ಕಡೆ ನಿನ್ನ ನೆಳ್ಳೆ ಹಾಕ್ಬೇಡ.
ಇಂಥ ಮುದುಕರಿಗೆ ನಾನು ಹಿಂಗೆ ಮಾಡ್ತಾವ ನನ್ನ ಆಟನ ಮಕ್ಕಳು ಇವು ಬಾಸಿಂಗ್ ಅರ್ಲಿ ದಂಡಿದಾರ ಆಟನ ಮಗ.
ಅಲ್ಲಿ ಆ ಕಡೆ ಕೂಡ್ಬೇಕು, ಆ ಕಡೆ ಕೂತ್ ಬಿಡು.
ಅಯ್ಯವ್ವ ಹೆಂಗ್ ಮಾಡೋದು ಯವ್ವ, ನನಗೆ ಸಾಕಾಗಿ ಹೋಯ್ತಿ.
ಈ ಬಾಯ್ ಅಲ್ಲಿ ನಿಂತಿರುದ್ರು ಮಾವ. ಆ ದಂಡ್ಯಾಗ ನೀನು, ಈ ದಂಡ್ಯಾಗ ನಾನು. ಹನ್ನೆರಡು ಹರ್ದಾರ ಹೊಲ ನಂದು.
ನಾ ಒಕ್ಕೊಂಡ್ ನಡಿತೇನೆ, ಒಕ್ಕೊಂಡು ನಡಿತೇನೆ.
ಒಕ್ಕೊಂದಿ ನಡೀತ. ಈಗೇನ್ ಮುಖ್ಯ? ಬದ್ನಿಕಾಯಿ ಹರ್ಕೋ, ಉಳ್ಳಾಗಡ್ಡಿ ಕಿತ್ಕೋ, ಮೆಣಸಿನ್ಕಾಯಿ ಹರ್ಕೋ.
ನನ್ನ ಆಟ ಅದು ಹರ್ಕೋತಿ ಕಿತ್ಕೋತಿ ಅವ್ನು ಕೇಳ್ತಾನ ಆಟ ಬಾಯ ಆಟ ಅಂತ ನಿಮ್ಮ ಬಾಯ ಮಣ್ಣು. ಏ ಅವ್ನು ಹಿಡ್ಕೊತ ಒಟ್ಟು.